ಟೆಕ್ನಿಷಿಯನ್ಗೆ, ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕನಸಿರುತ್ತೆ ಪ್ರೇಮ್ ಸರ್ ಅವರ ನಿರ್ದೇಶನದಲ್ಲಿ ಕೆಲಸ ಮಾಡಬೇಕು, ಧ್ರುವ ಸರ್ ಅವ್ರ ಜೊತೆ ಕೆಲಸ ಮಾಡಬೇಕು, ಅರ್ಜುನ್ ಸರ್ ಅವರ ಮ್ಯೂಸಿಕ್ಗೆ ಹೆಜ್ಜೆ ಹಾಕಿಸ್ಬೇಕು ಅಂತ. ಆ ರೀತಿ ಕನಸನ್ನ ಹೊತ್ಕೊಂಡು ಬಂದು ರಿಯಾಲಿಟಿ ಶೋಗಳನ್ನು ಗೆದ್ದು ಸ್ಮಾಲ್ ಸ್ಕ್ರೀನಲ್ಲಿ ಕಿರುತೆರೆಯಲ್ಲಿ ತನ್ನದೇ ಆದಂಥ ಹೆಸರು ಮಾಡಿ ಛಾಪನ್ನ ಮೂಡಿಸಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ ಜೊತೆ ಸ್ಟೆಪ್ ಹಾಕಿ ಇವತ್ತು ಸ್ಟೆಪ್ ಹಾಕ್ಸೋ ಲೆವೆಲ್ಗೆ ಬೆಳೆದಿರುವಂಥ ಈ ಹಾಡಿನ ಕೊರಿಯೋಗ್ರಾಫರ್ ನಮ್ಮೆಲ್ಲರ ಪ್ರೀತಿಯ Rahul master. Master, all the best, welcome. So ಇವರು ಇವತ್ತು ಪ್ರೇಮ್ ಸರ್ ಫಸ್ಟ್ ಟೈಮ್ ರಾಹುಲ್ ಮಾಸ್ಟರ್ನ ಲಾಂಚ್ ಮಾಡ್ತಿದ್ದಾರೆ ಆಸ್ ಅ ಕೊರಿಯೋಗ್ರಾಫರ್. ಸೊ ಇದು ನಮ್ಮ ಕೆಡಿ ಚಿತ್ರದ ಟೀಮ್. ಒಂದ್ಸಲಿ ಲುಕ್ಕಿಗೆ ಎಲ್ಲ ಫೋಟೋ ತಗೊಂಡ್ಬಿಡಿ ಪ್ಲೀಸ್. ಅಲ್ಲ, ಏನೋ ಒಂದು ಪೋಸ್ ಮಾಡಬೇಕು, ಏನಾದ್ರೂ ಒಂದು ಪೋಸು. ಮಾಸ್ಟರ್, ಒಂದು ಏನಾದರೂ ಪೋಸ್ ಮಾ ಹೇಳ್ಕೊಡಿ. ಏಯ್ ಅದು, ಏ ಕಮಾನ್ ಮಾಸ್ಟರ್, ಎಲ್ಲರೂ ಅದೇ ಮಾಡಬೇಕು. ಜನ್ಯಾಜಿ, ಇದೆಲ್ಲ ಅಲ್ಲ, ಚಿಕ್ಕ ಚಿಕ್ಕ ಪೋಸ್ಗಳು ನಿಮಗೆ ಮೋಸ್ಟ್ಲಿ ಪಾಪ ಅನ್ಸ್ಬೋದು, ಬಟ್ ಟ್ರೈ ಮಾಡಿ. ಹಾಂ, ಏನ್ ಏನು ಮಾಡ್ತಿದ್ರ ಸರ್? ಓ, ಲೆಗ್ ಪೋಸು. ಆ come on, three two one, yeah pose. Mohan sir ಏನ್ ಮಾಡ್ತಿದ್ರ? ಮೋಹನ್ ಸರ್ ಬಸ್ ಕಾಯೋ ಥರ. ಹಾ, ಅದು ಹಂಗೆ. ಸೂಪರ್.